Nikhil Kumaraswamy ಅವರು ಮಂಡ್ಯದಿಂದ ಸ್ಪರ್ಧಿಸ್ತಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಕುಟುಂಬ ರಾಜಕಾರಣ ಅನ್ನುವಂಥ ರೀತಿಯಲ್ಲಿ ಆರೋಪ ಬಂತು. ಗೋ ಬ್ಯಾಕ್ ನಿಖಿಲ್ ಅಂತ ಒಂದು ದೊಡ್ಡ ಅಭಿಯಾನನೇ ಆರಂಭ ಆಗಿದ್ದು ಕೂಡ ನೋಡ್ತಾ ಇದ್ವಿ. ಈಗ ಅಂಬಿ ಅಭಿಮಾನಿಗಳು ಒಂದು ಸಾಂಗ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅಂಬರೀಶ್ ಅವರ ಅಭಿಮಾನಿಗಳು ನಿಖಿಲ್ಗೆ ವೋಟ್ ಹಾಕಲ್ಲ ಅಂತ ಲಿರಿಕ್ಸ್ ಇರುವಂತ ಹಾಡು ಅದು. ಯೋಗರಾಜ್ ಭಟ್ ಅವರ ಒಂದು ಸಾಂಗ್ ಇದೆಯಲ್ಲ, ಅವರು ಬರೆದಿರುವಂತ ಒಂದು ಸಾಂಗ್, ಅದು ಬಹುಶಃ ವಿಜಯ್ ಪ್ರಕಾಶ್ ಅವರು ಹಾಡಿರುವಂತ ಸಾಂಗ್, ನಾವು ಮನೆಗೆ ಹೋಗೋದಿಲ್ಲ ಅಂತ ಒಂದು ಸಾಂಗ್ ಇದೆಯಲ್ಲ, ಆ ಸಾಂಗ್ ಆ ಸಾಂಗ್ ನ ಲಿರಿಕ್ಸ್ ಅನ್ನ ಬದಲಾಯಿಸಿ Ambi Fans ನೀವು ಗೆಲ್ಲೋಕಾಗಂಗಿಲ್ಲ ಅಂತ ಹಾಡನ್ನ ರೆಡಿ ಮಾಡಿಕೊಂಡು ಬಹಳ ವೈರಲ್ ಆಗಿದೆ ಇದು. ಆ ಮಂಡ್ಯದಾದ್ಯಂತ ಈ ತರದ ಹಾಡು ಬಹಳಷ್ಟು ಮಂದಿ ಬಾಯಲ್ಲಿ ಗುನುಗ್ತಾ ಇದೆ.
ನಿಖಿಲ್ ಕೊಟ್ಟಕಲ್ಲ ಅಂತ ಬೈಬೇಡಿ ನೀವು, ಸುಮಲತಾ ಅಕ್ಕಂಗೆ ಓಟಾಕ್ತೀವಿ ನಾವು. ನಿಖಿಲ್ ಕೊಟ್ಟಕಲ್ಲ ಅಂತ ಬೈಬೇಡಿ ನೀವು, ಸುಮಲತಾ ಅಕ್ಕಂಗೆ ಓಟಾಕ್ತೀವಿ ನಾವು. ಮಂಡ್ಯಕ್ಕೆ ಬರಲೇಬೇಡ, ಗೋ ಬ್ಯಾಕು ನಿಖಿಲ್ ಅಂತ ಆಗ್ಲೇ ಕ್ಯಾಂಪೇನು ಮಾಡಿಲ್ವಾ ಅಣ್ಣ, ಆಗ್ಲೇ ಕ್ಯಾಂಪೇನು ಮಾಡಿಲ್ವಾ? ಹಂಗೂನು ಬರ್ತೀನಂದ್ರೆ ನಿನ್ನನ್ನು ಸೋಲ್ಸೋಕಂತ ತೊಡೆ ತಟ್ಟಿ ನಾವು ನಿಂತಿಲ್ವಾ? ಯಾಕೆ ಕನಕಪುರ ಜ್ಞಾಪಕಕ್ಕೆ ಇಲ್ವ? ನಾವು ನಿಖಿಲ್ ಹೊಟ್ಟಕಲ್ಲ, ನಾವು ನಿಖಿಲ್ ಹೊಟ್ಟಕಲ್ಲ, ನೀವು ಗೆಲ್ಲೋಕಾಗೋದಿಲ್ಲ, ಇಲ್ಲ ಇಲ್ಲ.